3. ಆ ಅಜ್ಜ ಈ ಮೊಮ್ಮಗ, ಮುದೇನೂರು ಸಂಗಣ್ಣ. ಕೃತಿಕಾರರ ಪರಿಚಯ. ಮುದೇನೂರು ಸಂಗಣ್ಣ ಮಾರ್ಚ್ 17 1927, ಅಕ್ಟೋಬರ್ 26 2008 ಅವರನ್ನು ಜಾನಪದ ಜಂಗಮ ಎಂದೇ ಗುರುತಿಸಲಾಗುತ್ತದೆ. ಕನ್ನಡ ಸಾಹಿತ್ಯ ಮತ್ತು ಜಾನಪದ ಕ್ಷೇತ್ರಕ್ಕೆ ಅವರ ಕೊಡುಗೆ ಅಪಾರವಾದದ್ದು. ಮುಖ್ಯ ಅಂಶಗಳು. ಜನನ ಮತ್ತು ಹಿನ್ನೆಲೆ. ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿಯ ಚಿಗಟೇರಿಯಲ್ಲಿ ಶ್ರೀಮಂತ ವ್ಯಾಪಾರಿ ಮತ್ತು ಜಮೀನುದಾರ ಮನೆತನದಲ್ಲಿ ಜನಿಸಿದರು. ಚಿಕ್ಕಂದಿನಿಂದಲೂ ಸಂಗೀತ ಮತ್ತು ನಾಟಕದಲ್ಲಿ ಆಸಕ್ತಿ ಹೊಂದಿದ್ದರು. ಶಿಕ್ಷಣ ಮತ್ತು ಭಾಷಾ ಜ್ಞಾನ. ಕೇವಲ ಇಂಟರ್ಮೀಡಿಯೇಟ್ ವರೆಗೆ ವಿದ್ಯಾಭ್ಯಾಸ ಮಾಡಿದ್ದರೂ ಸಹ ಮದನಪಲ್ಲಿಯ ಥಿಯಾಸಫಿ ಕಾಲೇಜಿನಲ್ಲಿ ತೆಲುಗು ಕಲಿತರು. ತಂಬಾಕು ವ್ಯಾಪಾರದ ನಿಮಿತ್ತ ಮಹಾರಾಷ್ಟ್ರದ ನಿಪ್ಪಾಣಿ, ಆಂಧ್ರಪ್ರದೇಶ ಮತ್ತು ತಮಿಳುನಾಡುಗಳಿಗೆ ಪ್ರಯಾಣಿಸಿದಾಗ ಮರಾಠಿ, ತೆಲುಗು ಮತ್ತು ತಮಿಳು ಭಾಷೆಗಳನ್ನು ಕಲಿತರು. ರವೀಂದ್ರನಾಥ ಠಾಗೂರರ ಗೀತಾಂಜಲಿಯನ್ನು ಮೂಲ ಭಾಷೆಯಲ್ಲಿ ಓದಲು ಬಂಗಾಳಿ ಭಾಷೆಯನ್ನು ಅಭ್ಯಾಸ ಮಾಡಿದರು. ಸಾಹಿತ್ಯ ಮತ್ತು ಜಾನಪದ ಸೇವೆ. ಜಾನಪದ ಕಲೆಗಳಲ್ಲೇ ಬೆಳೆದ ಇವರು ರಂಗಭೂಮಿಗೆ ಸಂಬಂಧಿಸಿದಂತೆ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಖ್ಯಾತ ರಂಗ ತಜ್ಞ ಬಳ್ಳಾರಿ ರಾಘವರ ಒಡನಾಟ ಹೊಂದಿದ್ದರು. ಸಂಗೀತ, ಜನಪದ ರಂಗಭೂಮಿ ಮತ್ತು ಜನಪದ ಸಾಹಿತ್ಯ ಸಂಗ್ರಹಣೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಪ್ರಶಸ್ತಿಗಳು ಮತ್ತು ಗೌರವಗಳು. ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಏಕೀಕರಣ ಪ್ರಶಸ್ತಿ ಮತ್ತು ನಾಡೋಜ ಪ್ರಶಸ್ತಿಯನ್ನು 2006 ಪಡೆದಿದ್ದಾರೆ. 21ನೇ ಅಖಿಲ ಕರ್ನಾಟಕ ಜಾನಪದ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಮತ್ತು ಕರ್ನಾಟಕ ನಾಟಕ ಅಕಾಡೆಮಿಯ ಫೆಲೋಶಿಪ್ ಕೂಡ ದೊರೆತಿದೆ. ಒಟ್ಟಾರೆಯಾಗಿ, ಮುದೇನೂರು ಸಂಗಣ್ಣ ಅವರು ಜಾನಪದ ಸಾಹಿತ್ಯ ಮತ್ತು ರಂಗಭೂಮಿ ಕ್ಷೇತ್ರಗಳಿಗೆ ನೀಡಿದ ಅಮೂಲ್ಯ ಕೊಡುಗೆಗಳಿಗಾಗಿ ಚಿರಸ್ಮರಣೀಯರು. ಸಾರಾಂಶ. ಆ ಅಜ್ಜ ಈ ಮೊಮ್ಮಗ ಎಂಬ ಕವಿತೆಯು ಎರಡು ಬೇರೆ ಬೇರೆ ಪೀಳಿಗೆಗಳ ವ್ಯಕ್ತಿತ್ವ ಮತ್ತು ಜೀವನಶೈಲಿಯ ನಡುವಿನ ಭಿನ್ನತೆಯನ್ನು ಬಹಳ ಸೊಗಸಾಗಿ ವಿವರಿಸುತ್ತದೆ. ಕವನದ ಮೊದಲ ಭಾಗದಲ್ಲಿ ಅಜ್ಜನ ಗುಣಗಳನ್ನು ಚಿತ್ರಿಸಲಾಗಿದೆ. ಅಜ್ಜನು ಕಷ್ಟಜೀವಿ, ಧೈರ್ಯಶಾಲಿ ಹಾಗೂ ಅನುಭವ ಹೊಂದಿದವನು. ತನ್ನ ಸ್ವಂತ ಪರಿಶ್ರಮದಿಂದ ಬದುಕನ್ನು ಕಟ್ಟಿಕೊಂಡವನು. ಅನೇಕ ತೊಂದರೆಗಳನ್ನು ಎದುರಿಸಿ ಯಶಸ್ವಿಯಾದವನು. ದುರ್ಗಮವಾದ ದಾರಿಗಳನ್ನು ಸುಗಮಗೊಳಿಸಿದವನು. ಒಳ್ಳೆಯದು ಮತ್ತು ಕೆಟ್ಟದ್ದರ ಅರಿವುಳ್ಳವನು. ಸಾಲದ ಚಿಂತೆ ಇಲ್ಲದೆ ನೆಮ್ಮದಿಯ ಜೀವನ ನಡೆಸಿದವನು. ಅವನು ಸ್ವಾವಲಂಬಿ ಹಾಗೂ ಜ್ಞಾನದ ಆಗರ. ಪ್ರಕೃತಿಯನ್ನು ತನ್ನ ಆರಾಧ್ಯ ದೈವವೆಂದು ತಿಳಿದು ಜಗತ್ತಿಗೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದವನು. ಅಜ್ಜ ಅಕ್ಷರ ಜ್ಞಾನ ಇಲ್ಲದಿದ್ದರೂ ತನ್ನ ಜೀವನದ ಅನುಭವದಿಂದ ಅಪಾರ ಜ್ಞಾನವನ್ನು ಪಡೆದಿದ್ದನು. ಅವನ ಮಾತುಗಳು ನೇರವಾಗಿ ಹೃದಯವನ್ನು ತಟ್ಟುವಂತಹವು. ಹೀಗೆ ಅವನು ಮರಣವನ್ನು ಗೆದ್ದ ಸಾಧಕನಂತೆ ಬದುಕಿದನು. ಕವನದ ಎರಡನೇ ಭಾಗದಲ್ಲಿ ಮೊಮ್ಮಗನ ಸ್ವಭಾವವನ್ನು ವಿವರಿಸಲಾಗಿದೆ. ಈ ಮೊಮ್ಮಗ ಆಧುನಿಕ ಜಗತ್ತಿನ ಶಿಶು. ಹಾರ್ಲಿಕ್ಸ್, ಫೇರೆಕ್ನಂತಹ ಪೌಷ್ಟಿಕಾಂಶಗಳನ್ನು ಸೇವಿಸಿ ಬೆಳೆದವನು. ಅವನು ಮನೆಯಲ್ಲಿದ್ದರೂ ಸಹ ಒಂಟಿಯಾಗಿರುವನು. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ತೀವ್ರಗತಿಯಿಂದ ಓಡಾಡುವವನು. ಸರಿಯಾದ ಮಾರ್ಗವನ್ನು ಬಿಟ್ಟು ಕಷ್ಟಕರವಾದ ದಾರಿಗಳಲ್ಲಿ ಅಲೆಯುವ ಅತೃಪ್ತ ಮನೋಭಾವ ಅವನದು. ಎಲ್ಲ ತಿಳಿದಿದ್ದರೂ ಅದನ್ನು ಅಳವಡಿಸಿಕೊಳ್ಳದ ವಿದ್ಯಾವಂತ.
ತನ್ನ ಬಗ್ಗೆ ತಾನೇ ಹೆಮ್ಮೆಪಡುವ ಸ್ವಾರ್ಥಿ. ಅವನಿಗೆ ಕಾರಣವಿಲ್ಲದ ದ್ವೇಷ ಮತ್ತು ತಪ್ಪುಗಳು ಕೇವಲ ಆಟದಂತಿವೆ. ಸ್ವಂತ ದುಡಿಮೆಯಿಲ್ಲದೆ ಯಾವಾಗಲೂ ಬೇರೆಯವರನ್ನು ಅವಲಂಬಿಸಿರುವವನು. ತನ್ನ ಮೂಲವನ್ನು ಮರೆತು ಕೇವಲ ಆಡಂಬರಕ್ಕೆ ಮಾರುಹೋಗಿದ್ದಾನೆ. ಹಳೆಯ ಮೌಲ್ಯಗಳನ್ನು ತಿರಸ್ಕರಿಸುತ್ತಾನೆ. ತಾನೇ ಅಜ್ಜನ ಆಸ್ತಿಯ ನಿಜವಾದ ವಾರಸುದಾರ ಎಂದು ಹೇಳಿಕೊಳ್ಳುತ್ತಾನೆ. ಅವನು ಪಾಶ್ಚಾತ್ಯ ಸಂಸ್ಕೃತಿಯನ್ನು ಅನುಸರಿಸುವವನಾಗಿದ್ದು, ಒಳಗಿಂದ ಸತ್ತು ಹೊರಗೆ ಜೀವಂತವಾಗಿರುವವನಂತೆ ಕಾಣುತ್ತಾನೆ. ಅವನಿಗೆ ನೆಮ್ಮದಿ, ಸಂತೋಷ ಮತ್ತು ಸಂಭ್ರಮ ಎಲ್ಲವೂ ದೂರವಾಗಿವೆ. ಒಟ್ಟಾರೆಯಾಗಿ, ಈ ಕವಿತೆಯು ಸರಳ ಹಾಗೂ ಗೌರವಯುತ ಜೀವನ ನಡೆಸಿದ ಹಿಂದಿನ ಪೀಳಿಗೆಯ ಅಜ್ಜ ಮತ್ತು ಆಧುನಿಕ ಪ್ರಪಂಚದ ಪ್ರಭಾವದಿಂದ ತಮ್ಮ ಮೂಲವನ್ನು ಮರೆತು ಅಸಂತೃಪ್ತ ಹಾಗೂ ಅಹಂಕಾರದ ಬದುಕು ಸಾಗಿಸುತ್ತಿರುವ ಇಂದಿನ ಪೀಳಿಗೆಯ ಮೊಮ್ಮಗ ನಡುವಿನ ದೊಡ್ಡ ವ್ಯತ್ಯಾಸಗಳನ್ನು ತೋರಿಸುತ್ತದೆ. ಇದು ಸಂಸ್ಕೃತಿ, ಮೌಲ್ಯಗಳು ಮತ್ತು ಜೀವನದ ನಿಜವಾದ ಅರ್ಥದ ಕುರಿತು ಆಳವಾಗಿ ಯೋಚಿಸುವಂತೆ ಮಾಡುತ್ತದೆ. ಒಂದು ಅಂಕದ ಪ್ರಶ್ನೋತ್ತರಗಳು. ಕವನದಲ್ಲಿ ಅಜ್ಜ ಮತ್ತು ಮೊಮ್ಮಗನ ನಡುವಿನ ಪ್ರಮುಖ ಸಂಬಂಧ ಯಾವುದು? ಉತ್ತರ: ಪ್ರೀತಿ ಮತ್ತು ಅನುಬಂಧ. ಅಜ್ಜ ಮೊಮ್ಮಗನಿಗೆ ಯಾವ ವಿಷಯಗಳನ್ನು ಹೇಳಿಕೊಡುತ್ತಾರೆ? ಉತ್ತರ: ಜೀವನದ ಪಾಠಗಳು, ನೈತಿಕ ಮೌಲ್ಯಗಳು. ಮೊಮ್ಮಗ ಅಜ್ಜನನ್ನು ಹೇಗೆ ನೋಡುತ್ತಾನೆ? ಉತ್ತರ: ಆದರ್ಶ ವ್ಯಕ್ತಿ, ಮಾರ್ಗದರ್ಶಕ. ಕವನದಲ್ಲಿ ಅಜ್ಜ ಯಾವುದಕ್ಕೆ ಹೋಲಿಕೆಯಾಗಿದ್ದಾರೆ? ಉತ್ತರ: ಆಲದ ಮರ ಅಥವಾ ಆಧಾರಸ್ತಂಭ. ಮೊಮ್ಮಗ ಅಜ್ಜನನ್ನು ಯಾವ ರೀತಿ ಸಮಾಧಾನಪಡಿಸುತ್ತಾನೆ? ಉತ್ತರ: ಅಜ್ಜನಿಗೆ ಸಮಾಧಾನ ಹೇಳುವ ಮೂಲಕ, ಅವರ ಜೊತೆಗಿದ್ದು. ಕವನದಲ್ಲಿ ಕಾಲದ ಬದಲಾವಣೆಯನ್ನು ಹೇಗೆ ಚಿತ್ರಿಸಲಾಗಿದೆ? ಉತ್ತರ: ಅಜ್ಜನಿಂದ ಮೊಮ್ಮಗನಿಗೆ ಜ್ಞಾನ ಮತ್ತು ಅನುಭವವನ್ನು ವರ್ಗಾಯಿಸುವ ಮೂಲಕ. ಅಜ್ಜನಿಗೆ ಮೊಮ್ಮಗನನ್ನು ನೋಡಿದಾಗ ಏನು ಅನಿಸುತ್ತದೆ? ಉತ್ತರ: ಸಂತೋಷ ಮತ್ತು ಭರವಸೆ. ಮೊಮ್ಮಗ ಅಜ್ಜನಿಗೆ ನೀಡುವ ಬೆಂಬಲದ ಸ್ವರೂಪವೇನು? ಉತ್ತರ: ಮಾನಸಿಕ ಮತ್ತು ಭಾವನಾತ್ಮಕ ಬೆಂಬಲ. ಅಜ್ಜ ಮತ್ತು ಮೊಮ್ಮಗನ ಬಾಂಧವ್ಯ ಯಾವುದಕ್ಕೆ ಉದಾಹರಣೆಯಾಗಿದೆ? ಉತ್ತರ: ತಲೆಮಾರುಗಳ ನಡುವಿನ ನಿರಂತರತೆ. ಕವನದ ಮುಖ್ಯ ಆಶಯವೇನು? ಉತ್ತರ: ಕುಟುಂಬ ಸಂಬಂಧಗಳ ಮಹತ್ವ ಮತ್ತು ತಲೆಮಾರುಗಳ ನಡುವಿನ ಪ್ರೀತಿ, ತಿಳುವಳಿಕೆ. 5 ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ 1: ಹಳೆಯ ಹಾಗೂ ಹೊಸ ಮೌಲ್ಯಗಳ ನಡುವಿನ ದ್ವಂದ್ವ ಆ ಅಜ್ಜ ಈ ಮೊಮ್ಮಗ ಕವನದಲ್ಲಿ ಹೇಗೆ ವ್ಯಕ್ತವಾಗಿದೆ ಎಂದು ವಿವರಿಸಿ. ಉತ್ತರ: ಮುದೇನೂರು ಸಂಗಣ್ಣನವರ ಆ ಅಜ್ಜ ಈ ಮೊಮ್ಮಗ ಕವನವು ಆಧುನಿಕ ಮತ್ತು ಸಾಂಪ್ರದಾಯಿಕ ಜೀವನಶೈಲಿಗಳ ನಡುವಿನ ವ್ಯತ್ಯಾಸಗಳನ್ನು ಹಾಗೂ ಮೌಲ್ಯಗಳ ಬದಲಾವಣೆಯನ್ನು ಬಹಳ ನಾಜೂಕಾಗಿ ತಿಳಿಸುವ ಸುಂದರ ಕವಿತೆಯಾಗಿದೆ. ಈ ಕವನದಲ್ಲಿ ಅಜ್ಜ ಪ್ರತಿನಿಧಿಸುವ ಹಳೆಯ ಮೌಲ್ಯಗಳು, ಜೀವನದ ಅನುಭವ, ಸರಳತೆ ಮತ್ತು ಮೊಮ್ಮಗ ಪ್ರತಿನಿಧಿಸುವ ಆಧುನಿಕತೆ, ತಂತ್ರಜ್ಞಾನದ ಪ್ರಭಾವ, ಸಂಕೀರ್ಣ ಬದುಕು ಈ ಎರಡರ ನಡುವಿನ ಸಂಘರ್ಷವನ್ನು ಕವಿ ಬಹಳ ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾರೆ. ಕವನದ ಮುಖ್ಯ ಅಂಶಗಳು ಹೀಗಿವೆ. ಅಜ್ಜ. ಕವನದಲ್ಲಿ ಅಜ್ಜನು ಅನುಭವದ ಸಂಕೇತ. ಅವನು ಸರಳ ಜೀವನ, ಪ್ರಕೃತಿಯೊಂದಿಗೆ ಬಾಂಧವ್ಯ ಮತ್ತು ನಿಜವಾದ ಜ್ಞಾನಕ್ಕೆ ಮಹತ್ವ ನೀಡುವ ಹಿಂದಿನ ಪೀಳಿಗೆಯ ಪ್ರತಿನಿಧಿ.
ಅವನ ಮಾತುಗಳು ನೇರವಾಗಿ ಹೃದಯವನ್ನು ತಲುಪುವಂತಹವು. ಅವನು ಅಕ್ಷರಸ್ಥನಲ್ಲದಿದ್ದರೂ ಜೀವನದ ಸತ್ಯವನ್ನು ಅರಿತವನಂತೆ ಕಾಣುತ್ತಾನೆ. ಅನುಭವದ ಕೈಗೋಲ ಹಿಡಿದು ಮುಗಿಸಿದನಲ್ಲ ಬಾಳಯಾತ್ರೆಯನು ಎಂಬ ಸಾಲುಗಳು ಅವನ ಜೀವನದ ಮೌಲ್ಯವನ್ನು ಎತ್ತಿ ತೋರಿಸುತ್ತವೆ. ಮೊಮ್ಮಗ. ಮೊಮ್ಮಗನು ಆಧುನಿಕ, ತಂತ್ರಜ್ಞಾನ ಆಧಾರಿತ ಜಗತ್ತಿನ ಪ್ರತಿನಿಧಿ. ಈ ಸಿಸೇರಿಯನ್ ಸುಕುಮಾರ ಪ್ರಾಣವಾಯುವಿನ ಡೇರೆಯೊಳು ಬೆಳೆದವನು, ಶಿಶುವಾಗಿ ಕುಡಿದಿದ್ದು ಹಾರ್ಲಿಕ್ಸು ಫೇರಕ್ಕು, ಹೌದಿವನು ನಾಗರಿಕ ಕುಂಡದ ಕುಬ್ಬ ಕ್ರೋಟನ್ನು ಎಂಬ ಸಾಲುಗಳು ಅವನ ಕೃತಕ ಮತ್ತು ಯಾಂತ್ರಿಕ ಜೀವನವನ್ನು ಸೂಚಿಸುತ್ತವೆ. ಅವನು ಸ್ವಂತ ಮನೆಯಲ್ಲಿ ನಿರ್ವಾಸಿತನು, ಸದಾ ಹಪಹಪಿಯ ಕ್ಷಿಪಣಿ ವೇಗದ ಸ್ಪರ್ಧಾಳು ಆಗಿದ್ದಾನೆ. ಅವನಿಗೆ ನಿಜವಾದ ಜ್ಞಾನವಿಲ್ಲದೆ ಅರಿವನರಗಿಸಿಕೊಳ್ಳದಂಥ ಭಾರೀ ಸುಶಿಕ್ಷಿತನೀತ ನಾಗಿದ್ದಾನೆ. ದ್ವಂದ್ವ ಮತ್ತು ಭಿನ್ನತೆ. ಕವಿ ಅಜ್ಜ ಮತ್ತು ಮೊಮ್ಮಗನ ಪಾತ್ರಗಳ ಮೂಲಕ ಹಳೆಯ ಮತ್ತು ಹೊಸ ಜೀವನಶೈಲಿಗಳ ನಡುವಿನ ದೊಡ್ಡ ಅಂತರವನ್ನು ತೋರಿಸಿದ್ದಾರೆ. ಅಜ್ಜನು ಜೀವನದ ಸಾರವನ್ನು ಅರಿತವನಾದರೆ, ಮೊಮ್ಮಗನು ಕೇವಲ ಮೇಲ್ನೋಟದ ಜ್ಞಾನ, ಕಾರಣವಿಲ್ಲದ ದ್ವೇಷ ಮತ್ತು ಕ್ಷಣಿಕ ಸಂತೋಷಕ್ಕಾಗಿ ಬದುಕುವವನಾಗಿದ್ದಾನೆ. ಒಂದು ಕಡೆ ಸ್ವಾಭಾವಿಕತೆ ಮತ್ತು ಸರಳತೆ ಇದ್ದರೆ, ಇನ್ನೊಂದು ಕಡೆ ಕೃತಕತೆ ಮತ್ತು ಅತಿಯಾದ ಸ್ಪರ್ಧೆ ಎದ್ದು ಕಾಣುತ್ತದೆ. ಯಾವಾಗಲೂ ಇರುವಂತಹದ್ದು. ಈ ಕವನವು ಕೇವಲ ಒಂದು ಕುಟುಂಬದ ಕಥೆಯಲ್ಲ, ಬದಲಾಗಿ ಇಡೀ ಸಮಾಜದಲ್ಲಿ ಆಗುತ್ತಿರುವ ಮೌಲ್ಯಗಳ ಬದಲಾವಣೆ ಹಾಗೂ ಹಳೆಯ ಮತ್ತು ಹೊಸ ಸಂಸ್ಕೃತಿಗಳ ನಡುವಿನ ಸಂಘರ್ಷವನ್ನು ಬಿಂಬಿಸುತ್ತದೆ. ತಂತ್ರಜ್ಞಾನದ ಬೆಳವಣಿಗೆಯಿಂದಾಗಿ ಮಾನವ ಸಂಬಂಧಗಳು ಹೇಗೆ ಕ್ಷೀಣಿಸುತ್ತಿವೆ ಮತ್ತು ನಿಜವಾದ ಸಂತೋಷ ಹಾಗೂ ನೆಮ್ಮದಿಯನ್ನು ಹೇಗೆ ಕಳೆದುಕೊಳ್ಳುತ್ತಿದ್ದೇವೆ ಎಂಬುದನ್ನು ಈ ಕವನವು ಬಹಳ ಸ್ಪಷ್ಟವಾಗಿ ಹೇಳುತ್ತದೆ. ಆ ಅಜ್ಜ ಈ ಮೊಮ್ಮಗ ಕವನವು ಕವಿ ಮುದೇನೂರು ಸಂಗಣ್ಣನವರ ಆಳವಾದ ಚಿಂತನೆ ಮತ್ತು ಕಾವ್ಯ ರಚನೆಯ ಕೌಶಲ್ಯಕ್ಕೆ ಸಾಕ್ಷಿಯಾಗಿದೆ. ಅವರು ಸರಳ ಭಾಷೆ ಮತ್ತು ಆಳವಾದ ಅರ್ಥವುಳ್ಳ ಪದಗಳನ್ನು ಬಳಸಿ ಓದುಗರ ಮನಸ್ಸಿನಲ್ಲಿ ಅಜ್ಜ ಮತ್ತು ಮೊಮ್ಮಗನ ಚಿತ್ರಣವನ್ನು ಸ್ಪಷ್ಟವಾಗಿ ಮೂಡಿಸುತ್ತಾರೆ. ಆಧುನಿಕ ಜೀವನದ ಸವಾಲುಗಳನ್ನು, ಅದರಲ್ಲೂ ವಿಶೇಷವಾಗಿ ನಗರ ಪ್ರದೇಶದಲ್ಲಿ ಮನುಷ್ಯನು ಕಳೆದುಕೊಳ್ಳುತ್ತಿರುವ ಸಹಜತೆಯನ್ನು ಕವಿ ಬಹಳ ನೋವಿನಿಂದ ವಿವರಿಸುತ್ತಾರೆ. ಈ ಕವನವು ನಮ್ಮನ್ನು ಪ್ರಶ್ನಿಸುವಂತೆ ಮಾಡುತ್ತದೆ: ಅಭಿವೃದ್ಧಿಯ ಹೆಸರಿನಲ್ಲಿ ನಾವು ನಿಜವಾಗಿಯೂ ಏನನ್ನು ಕಳೆದುಕೊಳ್ಳುತ್ತಿದ್ದೇವೆ? ಕಾಂಕ್ರೀಟ್ ಕಾಡಿನಲ್ಲಿ ಬೆಳೆಯುವ ಮಕ್ಕಳು ಆಧುನಿಕ ಶಿಕ್ಷಣವನ್ನು ಪಡೆದರೂ ಸಹ ಬದುಕಿನ ನಿಜವಾದ ಅನುಭವ ಮತ್ತು ಸಂತೋಷದಿಂದ ವಂಚಿತರಾಗುತ್ತಿದ್ದಾರೆಯೇ? ಈ ಕವನವು ಯೋಚಿಸುವ ಓದುಗರಿಗೆ ತಮ್ಮ ಜೀವನದ ಮೌಲ್ಯಗಳನ್ನು ಪುನರ್ ಪರಿಶೀಲಿಸಲು ಪ್ರೇರೇಪಿಸುತ್ತದೆ. ಒಟ್ಟಾರೆಯಾಗಿ, ಆ ಅಜ್ಜ ಈ ಮೊಮ್ಮಗ ಕವನವು ಸಮಾಜದ ನಿಜವಾದ ಚಿತ್ರಣವನ್ನು ಅಜ್ಜ ಮತ್ತು ಮೊಮ್ಮಗನ ಪಾತ್ರಗಳ ಮೂಲಕ ಬಹಳ ಪರಿಣಾಮಕಾರಿಯಾಗಿ ಕಟ್ಟಿಕೊಟ್ಟಿದೆ. ಪ್ರಬಂಧ ರೂಪದ ಪ್ರಶ್ನೋತ್ತರಗಳು. ಪ್ರಶ್ನೆ 1: ಕವಿ ಮುದೇನೂರು ಸಂಗಣ್ಣನವರು ಆ ಅಜ್ಜ ಮತ್ತು ಈ ಮೊಮ್ಮಗ ಇವರಿಬ್ಬರ ಬದುಕಿನ ರೀತಿ, ಮೌಲ್ಯಗಳು ಮತ್ತು ವ್ಯಕ್ತಿತ್ವಗಳನ್ನು ಹೇಗೆ ನಿರೂಪಿಸಿದ್ದಾರೆ? ವಿಶ್ಲೇಷಿಸಿ. ಅಥವಾ ಪ್ರಶ್ನೆ 2: ಆ ಅಜ್ಜ ಈ ಮೊಮ್ಮಗ ಕವನವು ಆಧುನಿಕ ಜೀವನಶೈಲಿಯ ಕುರಿತು ಕವಿಗಿರುವ ಕಳವಳ ಮತ್ತು ಆತಂಕವನ್ನು ಹೇಗೆ ಬಿಂಬಿಸುತ್ತದೆ? ವಿವರಿಸಿ. ಉತ್ತರ: ಮುದೇನೂರು ಸಂಗಣ್ಣನವರ ಆ ಅಜ್ಜ ಈ ಮೊಮ್ಮಗ ಕವನವು ತಲೆಮಾರುಗಳ ನಡುವಿನ ಬದಲಾಗುತ್ತಿರುವ ಸಂಬಂಧಗಳು, ಜೀವನಶೈಲಿ ಮತ್ತು ಮೌಲ್ಯಗಳನ್ನು ಬಹಳ ಸೂಕ್ಷ್ಮವಾಗಿ ತಿಳಿಸುವ ಒಂದು ಸುಂದರವಾದ ಕೃತಿಯಾಗಿದೆ.
ಈ ಕವನವು ಆಧುನಿಕ ಬದುಕಿನ ವೇಗ ಮತ್ತು ಸಂಕೀರ್ಣತೆಗಳ ಮುಂದೆ ಗ್ರಾಮೀಣ ಸರಳತೆ ಹಾಗೂ ಸಂಬಂಧಗಳ ನಡುವೆ ಉಂಟಾಗುವ ಸಂಘರ್ಷವನ್ನು ಬಹಳ ಪರಿಣಾಮಕಾರಿಯಾಗಿ ಚಿತ್ರಿಸುತ್ತದೆ. ಕವನದ ಪ್ರಮುಖ ಅಂಶಗಳು ಮತ್ತು ವಿಶ್ಲೇಷಣೆ. ತಲೆಮಾರುಗಳ ಅಂತರ, ಜನರೇಷನ್ ಗ್ಯಾಪ್. ಕವನದ ಹೆಸರೇ ಸೂಚಿಸುವಂತೆ, ಅಜ್ಜ ಮತ್ತು ಮೊಮ್ಮಗನ ಪಾತ್ರಗಳ ಮೂಲಕ ಎರಡು ವಿಭಿನ್ನ ಪೀಳಿಗೆಗಳ ಜೀವನ ವಿಧಾನಗಳನ್ನು ಕವಿ ಹೋಲಿಸುತ್ತಾರೆ. ಅಜ್ಜ ಹಳೆಯ ಮೌಲ್ಯಗಳು, ಸಂಪ್ರದಾಯಗಳು ಮತ್ತು ಸ್ವಾಭಾವಿಕ ಗ್ರಾಮೀಣ ಬದುಕಿನ ಸಂಕೇತವಾದರೆ, ಮೊಮ್ಮಗ ಆಧುನಿಕತೆ, ತಂತ್ರಜ್ಞಾನ ಮತ್ತು ನಗರ ಜೀವನಶೈಲಿಯ ಪ್ರತಿನಿಧಿಯಾಗಿದ್ದಾನೆ. ಈ ವ್ಯತ್ಯಾಸವನ್ನು ಕವಿ ಸರಳ ಹಾಗೂ ಸ್ಪಷ್ಟ ಭಾಷೆಯಲ್ಲಿ ವಿವರಿಸುತ್ತಾರೆ. ಅಜ್ಜನ ಜಗತ್ತಿನಲ್ಲಿ ಕೃಷಿ, ನೇಗಿಲು, ಜೀವನೋಪಾಯ ಮತ್ತು ಸಮುದಾಯದ ಬಾಂಧವ್ಯ ಮುಖ್ಯವಾಗಿದ್ದರೆ, ಮೊಮ್ಮಗನ ಜಗತ್ತಿನಲ್ಲಿ ಕಂಪ್ಯೂಟರ್, ಇಂಟರ್ನೆಟ್, ಆಟಗಳು ಮತ್ತು ವೈಯಕ್ತಿಕ ಸಾಧನೆಗಳಿಗೆ ಹೆಚ್ಚು ಒತ್ತು ನೀಡಲಾಗುತ್ತದೆ. ಗ್ರಾಮೀಣ ಮತ್ತು ನಗರ ಜೀವನದ ವೈರುಧ್ಯ. ಕವನವು ಗ್ರಾಮೀಣ ಬದುಕಿನ ಸಹಜತೆ, ನೆಮ್ಮದಿ ಮತ್ತು ಪ್ರಕೃತಿಯೊಂದಿಗೆ ಅವಿನಾಭಾವ ಸಂಬಂಧವನ್ನು ಅಜ್ಜನ ಪಾತ್ರದ ಮೂಲಕ ತೋರಿಸುತ್ತದೆ. ಅಜ್ಜ ಮಣ್ಣು, ನೀರು, ಬೆಳೆ ಮತ್ತು ಹಳ್ಳಿಯ ಜನರೊಂದಿಗೆ ಬೆರೆತು ಬದುಕುತ್ತಾನೆ. ಮತ್ತೊಂದೆಡೆ, ಮೊಮ್ಮಗನ ಪಾತ್ರದ ಮೂಲಕ ನಗರ ಜೀವನದ ಗಡಿಬಿಡಿ, ತಂತ್ರಜ್ಞಾನದ ಮೇಲಿನ ಅವಲಂಬನೆ ಮತ್ತು ವೈಯಕ್ತಿಕ ಬದುಕಿನಲ್ಲೇ ಸೀಮಿತವಾಗುವ ಮನೋಭಾವವನ್ನು ತೋರಿಸುತ್ತದೆ. ಕವಿ ಇಲ್ಲಿ ಯಾವುದೇ ಒಂದು ಜೀವನಶೈಲಿಯನ್ನು ಶ್ರೇಷ್ಠವೆಂದು ಹೇಳುವುದಿಲ್ಲ, ಆದರೆ ಎರಡೂ ಲೋಕಗಳ ನಡುವಿನ ಭಿನ್ನತೆಗಳನ್ನು ಎತ್ತಿ ತೋರಿಸುತ್ತಾರೆ. ಸಂಬಂಧಗಳ ಸಂಕೀರ್ಣತೆ. ಅಜ್ಜ ಮತ್ತು ಮೊಮ್ಮಗನ ನಡುವಿನ ಸಂಬಂಧವು ಕೇವಲ ದೈಹಿಕ ಅಂತರವನ್ನು ಮಾತ್ರವಲ್ಲದೆ ಮಾನಸಿಕ ಮತ್ತು ಭಾವನಾತ್ಮಕ ಅಂತರವನ್ನು ಸಹ ಪ್ರತಿಬಿಂಬಿಸುತ್ತದೆ. ಅಜ್ಜ ಮೊಮ್ಮಗನನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದರೂ ಅವರ ಜೀವನದ ಅನುಭವಗಳು ಮತ್ತು ಆಸಕ್ತಿಗಳು ಬೇರೆ ಬೇರೆಯಾಗಿವೆ. ಅದೇ ರೀತಿ, ಮೊಮ್ಮಗನಿಗೆ ಅಜ್ಜನ ಜೀವನದ ಸರಳತೆಯನ್ನು ಅರ್ಥಮಾಡಿಕೊಳ್ಳುವುದು ಕಷ್ಟವಾಗುತ್ತದೆ. ಈ ಸಂಕೀರ್ಣತೆಯನ್ನು ಕವಿ ಯಾವುದೇ ತೀರ್ಪಿಲ್ಲದೆ ಸಹಾನುಭೂತಿಯಿಂದ ಚಿತ್ರಿಸುತ್ತಾರೆ. ಭಾಷೆ ಮತ್ತು ಶೈಲಿ. ಸಂಗಣ್ಣನವರು ಸರಳ, ನಿರರ್ಗಳ ಮತ್ತು ಸಾಮಾನ್ಯ ಜನರಿಗೆ ಸುಲಭವಾಗಿ ಅರ್ಥವಾಗುವ ಭಾಷೆಯನ್ನು ಬಳಸುತ್ತಾರೆ. ಅವರ ಪದಗಳ ಆಯ್ಕೆಯು ಸಹಜವಾಗಿದ್ದು ಗ್ರಾಮೀಣ ಸೊಗಡನ್ನು ಉಳಿಸಿಕೊಂಡಿದೆ. ಕವನದ ಶೈಲಿಯು ನಿರೂಪಣಾತ್ಮಕವಾಗಿದ್ದು ಓದುಗರಿಗೆ ಅಜ್ಜ ಮತ್ತು ಮೊಮ್ಮಗನ ಲೋಕಕ್ಕೆ ಸುಲಭವಾಗಿ ಪ್ರವೇಶಿಸಲು ಸಹಾಯ ಮಾಡುತ್ತದೆ. ಕವನದಲ್ಲಿನ ಚಿತ್ರಣಗಳು ಸ್ಪಷ್ಟವಾಗಿದ್ದು ಅಜ್ಜನ ಹಳ್ಳಿಯ ಚಿತ್ರಣ ಮತ್ತು ಮೊಮ್ಮಗನ ನಗರದ ಚಿತ್ರಣಗಳು ಕಣ್ಣಿಗೆ ಕಟ್ಟಿದಂತಿವೆ. ಸಾಮಾಜಿಕ ವಿಮರ್ಶೆ. ಈ ಕವನ ಕೇವಲ ಇಬ್ಬರು ವ್ಯಕ್ತಿಗಳ ಕಥೆಯಾಗಿ ಉಳಿಯುವುದಿಲ್ಲ. ಇದು ಇಂದಿನ ಸಮಾಜದಲ್ಲಿ ಆಗುತ್ತಿರುವ ಬದಲಾವಣೆಗಳು, ತಂತ್ರಜ್ಞಾನದ ಪ್ರಭಾವ ಮತ್ತು ಮೌಲ್ಯಗಳ ಬದಲಾವಣೆಯನ್ನು ಎತ್ತಿ ತೋರಿಸುತ್ತದೆ. ಆಧುನಿಕತೆಯ ಹೆಸರಿನಲ್ಲಿ ನಾವು ಕಳೆದುಕೊಳ್ಳುತ್ತಿರುವ ಮೌಲ್ಯಗಳು, ಸಂಬಂಧಗಳು ಮತ್ತು ಸ್ವಾಭಾವಿಕ ಬದುಕಿನ ಬಗ್ಗೆ ಕವನ ಒಂದು ರೀತಿಯ ಮೌನ ಪ್ರಶ್ನೆಯನ್ನು ಮುಂದಿಡುತ್ತದೆ.
ಭವಿಷ್ಯದ ಪೀಳಿಗೆಯ ಮೇಲೆ ತಂತ್ರಜ್ಞಾನದ ಪ್ರಭಾವ ಎಷ್ಟರ ಮಟ್ಟಿಗೆ ಇರುತ್ತದೆ ಎಂಬ ಚಿಂತನೆಗೆ ಇದು ದಾರಿ ಮಾಡಿಕೊಡುತ್ತದೆ. ಮುದೇನೂರು ಸಂಗಣ್ಣನವರ ಆ ಅಜ್ಜ ಈ ಮೊಮ್ಮಗ ಕವನವು ಒಂದು ಸಮಕಾಲೀನ ಮತ್ತು ಆಳವಾದ ಚಿಂತನೆಗೆ ಹಚ್ಚುವ ಕೃತಿಯಾಗಿದೆ. ತಲೆಮಾರುಗಳ ನಡುವಿನ ಅಂತರ, ಗ್ರಾಮೀಣ ಮತ್ತು ನಗರ ಜೀವನದ ವೈರುಧ್ಯ ಮತ್ತು ಬದಲಾಗುತ್ತಿರುವ ಸಂಬಂಧಗಳನ್ನು ಸರಳ, ಸುಂದರ ಮತ್ತು ಪರಿಣಾಮಕಾರಿ ಭಾಷೆಯಲ್ಲಿ ಕವಿ ಸೆರೆಹಿಡಿದಿದ್ದಾರೆ. ಈ ಕವನ ಓದುಗರಿಗೆ ತಮ್ಮ ಸುತ್ತಲಿನ ಬದಲಾವಣೆಗಳನ್ನು, ತಂತ್ರಜ್ಞಾನದ ಪ್ರಭಾವವನ್ನು ಮತ್ತು ಸಂಬಂಧಗಳ ಮಹತ್ವವನ್ನು ಮತ್ತೊಮ್ಮೆ ಯೋಚಿಸುವಂತೆ ಮಾಡುತ್ತದೆ. ಇದು ಕೇವಲ ಒಂದು ಕವನವಾಗಿರದೆ ನಮ್ಮ ಕಾಲದ ಒಂದು ಸಾಮಾಜಿಕ ದಾಖಲೆಯಂತಿದೆ.